ನೀಡಿದಂಥ ಆದೇಶದ ಪ್ರಕಾರ ಇವತ್ತು ಹನ್ನೆರಡನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಯಿತು ಏನು ಏಳನೇ ತಾರೀಕು ಯಾವ ಹಂತದಲ್ಲಿ ಚುನಾವಣೆ ನಿಂತಿತ್ತು ಆ ಪ್ರಕ್ರಿಯೆಯನ್ನು ಮುಂದುವರಿಸಬೇಕು ಅಂತ ಹೇಳಿ ಕಲಬುರಗಿ ಹೈಕೋರ್ಟ್ ಪೀಠ ಆದೇಶವನ್ನು ಮಾಡಿತ್ತು ಆ ಪ್ರಕಾರವಾಗಿ ಇವತ್ತು ಚುನಾವಣಾಧಿಕಾರಿಗಳು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದಾರೆ ಮೇಯರ್ ಸ್ಥಾನಕ್ಕೆ ಅವತ್ತೇ ಚುನಾವಣೆ ಆಗಿತ್ತು ಪರ ವಿರೋಧ ತಟಸ್ಥ ಎಲ್ಲ ಪ್ರಕ್ರಿಯೆಯನ್ನು ಕೂಡ ಮುಗಿಸಿದ್ರು ಇನ್ನು ಉಪಮೇಯರ್ ಸ್ಥಾನಕ್ಕೆ ಪ್ರಕ್ರಿಯೆ ಪ್ರಾರಂಭ ಆಗಿತ್ತು ಅದಕ್ಕೆ ನಾವು ಮತವನ್ನು ಕೂಡ ಹಾಕಿದ್ವಿ ಇಪ್ಪತ್ನಾಲ್ಕು ಜನ ಆ ಸಂದರ್ಭದಲ್ಲಿ ನಾವು ಗೆಲ್ತೀವಿ ಅಂತ ಗೊತ್ತಾಗಿ ಕಾಂಗ್ರೆಸ್ನವರು ಗಲಾಟೆ ಮಾಡಿ ಚುನಾವಣೆಯ ಪ್ರಕ್ರಿಯೆಯನ್ನು ಬಾಯ್ಕಾಟ್ ಮಾಡಿ ಹೋಗಿದ್ರು ಅಲ್ಲಿಗೆ ಚುನಾವಣೆ ನಿಂತಿತ್ತು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸೋದೇನು ಹೇಳಿದ್ರೆ ಸನ್ಮಾನ್ಯ ಎಂ ಬಿ ಪಾಟೀಲ್ರು ಇಷ್ಟೊಂದು ಸರ್ಕಾರದ ಹಣ ಸರ್ಕಾರದ ಸಮಯ ಚುನಾವಣಾಧಿಕಾರಿಗಳ ಸಮಯ ನಮ್ಮ ಎಂ ಪಿ ಎಮ್ ಎಲ್ ಎ ನಮ್ಮ ಕಾರ್ಪೊರೇಟರ್ಗಳು ಹತ್ತ ನೂರಾರು ಜನ ಅಧಿಕಾರಿಗಳು ಎಲ್ಲರ ಸಮಯ ವೇಸ್ಟ್ ಆಗಂಗ್ ಮಾಡಿದ ಕೀರ್ತಿ ಯಾರಿಗಪ್ಪ ಸಲ್ಲುತ್ತೆ ಅಂತೇಳಿದ್ರು ಸನ್ಮಾನ್ಯ ಎಂ ಪಿ ಪಾಟೀಲ್ರಿಗೆ ಕರ್ನಾಟಕ ದುಷ್ಟ ಸರ್ಕಾರಕ್ಕೆ ಸಲ್ಲುತ್ತೆ ಕಾರಣ ಇಷ್ಟೇ ಭಾರತೀಯ ಜನತಾ ಪಾರ್ಟಿಯ ಮೇಯರ್ ಮತ್ತು ಉಪಮೇಯರ್ ಗೆದ್ದು ಬಿಡ್ತಾರೆ ಏನಾದರೂ ಮಾಡಿ ಇದಕ್ಕೆ ನಾವು ಸ್ಥಗಿತ ಮಾಡಬೇಕು ಅನ್ನೋ ಒಂದೇ ಒಂದು ಆಲೋಚನೆಯಿಂದ ಈ ಒಂದು ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಿದರು ಆದರೆ ಹೈಕೋರ್ಟ್ ಪೀಠ ಈ ಒಂದು ಸತ್ಯದ ಪರವಾಗಿ ಚುನಾವಣೆ ಸರಿಯಾಗಿ ನಡೀಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಚುನಾವಣೆಯ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದಾರೆ ಇವತ್ತಾದರೂ ಕೂಡ ಅವರು ಸೋಲ್ತೀವಿ ಅನ್ನುವಂಥ ಪಕ್ಕಾ ಫಲಿತಾಂಶ ಏನ್ ಬರುತ್ತೆ ಅಂತ ಗೊತ್ತಾಗಿ ಎಂ ಬಿ ಪಾಟೀಲ್ ಸುನಿಲ್ ಕುಮಾರ್ ಬಂದಿಲ್ಲ ಎಂ ಎಲ್ ಸಿ ಅದೇ ತರ ಇನ್ ಹೊರಗಡೆ ಯಾರು ಕಟಕ್ ಅವ್ರು ಬಂದಿಲ್ಲ ನಾಲ್ಕು ಜನ ವಿಧಾನ ಪರಿಷತ್ ಸದಸ್ಯರು ಬಂದಿಲ್ಲ ಮತ್ತು ಅನೇಕ ಜನ ಕಾರ್ಪೊರೇಟರ್ಸ್ ಬಂದಿರ್ಲಿಕ್ಕಿಲ್ಲ ಹದಿನೇಳು ಜನರ ಪೈಕಿ ಒಟ್ಟು ಬಂದಿದ್ದು ಹದಿಮೂರು ಜನ ಮಾತ್ರ ಇದ್ರ ಅರ್ಥ ಅವರು ಚುನಾವಣೆಯಲ್ಲಿ ಸೋಲೋದು ಶತಸಿದ್ಧ ಅಂತ ಈ ಮೂಲಕ ಗೊತ್ತಾಗಿದೆ ಮೊದಲನೇ ಬಾರಿಗೆ ಬಿಜಾಪುರ ಮಹಾನಗರ ಪಾಲಿಕೆ ಇತಿಹಾಸದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮೇಯರ್ ಮತ್ತು ಉಪಮೇಯರ್ ಗೆಲ್ಲೋದು ನಿಶ್ಚಿತ ಮತ್ತು ಶತಸಿದ್ಧ ಅನ್ನುವಂಥದ್ದು ಈ ಮೂಲಕ ಗೊತ್ತಾಗಿದೆ ಒಂದು ದೊಡ್ಡ ಮುಖಭಂಗ ಕಾಂಗ್ರೆಸ್ಸಿನ ಸಚಿವರಿಗೆ ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಕಾಂಗ್ರೆಸ್ನ ನಾಯಕರಿಗೆ ಈ ಒಂದು ಚುನಾವಣೆಯ ಮೂಲಕ ಆಗಿದೆ ಅಂತೇಳಿ

ಪ್ರಪ್ರಥಮವಾಗಿ ನಾಮಿನೇಷನ್ ಹಿಡಿದು ಸ್ಟಾರ್ಟ್ ಆಗಬೇಕಾಗಿತ್ತು ಆದರೆ ಉಪ ಉಪಾಧ್ಯಕ್ಷರ ಸಂಬಂಧ ಏನೂ ಮಾಡಿಲ್ಲ ಇದ್ದದ್ದನ್ನು ಇದ್ದಂಗೆ ಸ್ಟಾರ್ಟ್ ಮಾಡ್ತೀವಿ ನಾವು ಅಂತ ಹೇಳಿ ಉಪ ಆಯುಕ್ತರು ಆಯುಕ್ತರು ಜೊತೆ ಜೊತೆಗೆ ಪ್ರಾದೇಶಿಕ ಆಯುಕ್ತರು ಎಲ್ಲರೂ ಕೂಡಿ ಹೇಳಿದ್ದಾರೆ ಒಂದು ವೇಳೆ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿ ತಾವು ಏನು ಎಲೆಕ್ಷನ್ ಮಾಡ್ತೀರಿ ಇದು ತಪ್ಪು ಅಂತ ನನ್ನ ಭಾವನೆ ಐತಿ ಜೊತೆ ಜೊತೆಗೆ ನಮ್ಮೆಲ್ಲರ ನಮ್ಮೆಲ್ಲರ ಜನಪ್ರತಿನಿಧಿಗಳ ಅನಿಸಿಕೆ ಏನಪ್ಪ ಅಂದ್ರೆ ಚುನಾವಣೆ ಮಾಡಬೇಕು ಅಂದರೆ ನೀವು ಪ್ರಕ್ರಿಯೆ ಪುನರ್ ಪ್ರಾರಂಭ ಮಾಡಿರೋದು ಕೋರ್ಟ್ ಆದೇಶ ಕೊಟ್ಟಿದೆ ಆ ಆದೇಶದ ಪ್ರಕಾರ ನಡೀಬೇಕು ಮತ್ತು ಹೋದ ಬಾರಿ ಚುನಾವಣೆಯಲ್ಲಿ ಪರ ಮತ್ತು ವಿರೋಧ ಎರಡೂ ಕೈ ಹತ್ತಾರೆ ನಾವೇನು ಕೈ ಹತ್ತಿರ ಕಾಂಗ್ರೆಸ್ನವ್ರು ಏನು ಕೈ ಹತ್ತಿರ ಇಲ್ಲ ಅವರೇ ಎತ್ತಾರೆ ಪರನು ಅವರೇ ವಿರೋಧನ ಅವರೇ ಅಂದರೆ ಅವರು ನಗಣ್ಣೆ ಆಗಿಬಿಡ್ತಾರೆ ಮತ್ತು ನಮ್ಮ ಅಭ್ಯರ್ಥಿ ಆಟೋಮೆಟಿಕ್ ಬಂದಂಗೆ ಅಲ್ಲ ಎರಡನೇ ಮಾತೇ ಇರುವುದಿಲ್ಲ ಸರ್ ನೀವು ಎಲೆಕ್ಷನ್ನ ಬಹಿಷ್ಕಾರ ಮಾಡಿದ್ದೀರ ಹೌದು ಸರ್ ಬಹಿಷ್ಕಾರ ಮಾಡಿ ಇನ್ನೇ ಈ ನೆಕ್ಸ್ಟ್ ಆಗುತ್ತೆ ಅಂತ ಸರ್ ನಾವು ಸರ್ಕಾರಕ್ಕೆ ಹೋಗಿ ಕೇಳ್ತೀವಿ ಆ ಸರ್ಕಾರವನ್ನೇ ಆದೇಶ ಮಾಡ್ಬೇಕಂತ ಕೇಳ್ಕೊತೀವಿ ಅವರು ಓಕೆ ಹೈಕೋರ್ಟ್ಗೆ ಆದೇಶಕ್ಕೆ ನೀವು ಇದನ್ನು ಇದು ನಾವು ಕೋರ್ಟ್ ಆದೇಶದ ನಯ ಹನ್ನೆರಡನೇ ತಾರೀಕು ಮಹಾಪೌರರ ಚುನಾವಣೆ ನಡೀಬೇಕು ಅಂತ ಉಚ್ಚ ನ್ಯಾಯಾಲಯ ಆದೇಶ ಮಾಡಿತ್ತು ಆದರೆ ನಾವೆಲ್ಲ ಸದಸ್ಯರು ಕೂಡ ಆ ನ್ಯಾಯ ನ್ಯಾಯಾಲಯಕ್ಕೆ ನಾವು ಗೌರವ ಕೊಟ್ಟು ನಾವು ಇವತ್ತು ಈ ಚುನಾವಣೆ ಪ್ರತಿಕ್ರಿಯೆಯಲ್ಲಿ ಬಂದ್ವಿ ಆದರೆ ಆರ್ ಸಿ ಅವರು ಒಂದು ಪಕ್ಷದ ಪರ ಕೆಲಸ ಮಾಡ್ತಿದ್ದಾರೆ ಒಬ್ಬ ನಮ್ಮ ಸದಸ್ಯರಿಗೂ ಯಾರಿಗೂ ಗೌರವ ಕೊಟ್ಟಿಲ್ಲ ನಾವೇನಾದರೂ ಮಾತಾಡ್ಲಿಕ್ಕೆ ಹೋದೆ ಎರಡು ನಿಮಿಷ ಮಾತಾಡ್ಲಿಕ್ಕೂ ಅವಕಾಶ ಕೊಡಲಿಲ್ಲ ಇವತ್ತೇನಿತ್ತು ಮಹಾಪೌರರ ಚುನಾವಣೆ ಸಂಪೂರ್ಣವಾಗಿ ಮೊದಲಿಂದ ನಡೆಸಬೇಕು ಅಂತ ನಮ್ಮ ಇತ್ತು ಕೋರ್ಟ್ ಆದೇಶ ಕೂಡ ಆಗಿದೆ ಆದರೆ ಅವತ್ತಿಂದ ಎಲ್ಲಿ ನಾಮಿನೇಷನ್ ಕೊಟ್ಟು ಬಿಟ್ಟಿದ್ರು ಆ ಎಲೆಕ್ಷನ್ ಚುನಾವಣೆ ಪ್ರಕ್ರಿಯೆಯಿಂದ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ ಒಂದು ಇನ್ನೊಂದು ಎಲ್ಲ ಗೌರವಾನ್ವಿತ ಚುನಾವಣೆ ಸದಸ್ಯರುಗಳನ್ನ ತಮ್ಮ ಆಸ್ತಿ ವಿವರಣೆ ಕೊಟ್ಟಿಲ್ಲ ಅಂತ ಹೇಳಿಬಿಟ್ಟು ನಿಮ್ಮನ್ನೆಲ್ಲ ಅನರ್ಹ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಕಡೆ ಆದೇಶ ಮಾಡ್ತಾರೆ ಇನ್ನೊಂದು ನೋಟಿಸ್ ಕೊಡ್ತಾರೆ ಇನ್ನೊಂದು ಕಡೆ ಅದಕ್ಕೆ ಉತ್ತರ ಕೊಡಿ ಅಂತಾರೆ ನಾಳೆ ಅವರೇ ಆರಿಸಿ ನಮ್ಮನ್ನೆಲ್ಲ ಡಿಸ್ಕ್ವಾಲಿಫೈ ಮಾಡಿದ್ರು ಈ ಬಾಡಿ ಏನಾಗುತ್ತೆ ಆದ್ರಿಂದ ನ್ಯಾಯಾಲಯಕ್ಕೆ ಇವರು ತಪ್ಪು ಮಾಹಿತಿ ಕೊಟ್ಟವ್ರೆ ಆರಿಸಿ ಒಂದು ಪಕ್ಷದ ಕೆಲಸ ಪರ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ನಾವೆಲ್ಲ ಗೌರವಾನ್ವಿತ ಸದಸ್ಯರು ಈ ಚುನಾವಣೆಯನ್ನು ಬಹಿಷ್ಕರಿಸಿ ನಾವು ಹೊರಗಡೆ ಬಂದಿದ್ದೀವಿ ಸದಸ್ಯರಿಗೆ ನಾಳೆ ನಾವು ಮುಖ್ಯಮಂತ್ರಿ ಅಂತ ಹೋಗಿ ನಾವು ಗವರ್ನರ್ ಅವ್ರಿಗೂ ಭೇಟಿ ಆಗ್ತೀವಿ ಮುಖ್ಯಮಂತ್ರಿಗೂ ಹೋಗಿ ಭೇಟಿಯಾಗಿ ಈ ಆರ್ ಸಿ ಒಂದ್ ವಿರುದ್ಧ ನಾವು ಹೋರಾಟ ಎಲ್ಲಿವರೆಗೂ ಅಂದ್ರೆ ಈ ಆರ್ ಸಿ ಅವರು ರಾಜೀನಾಮೆ ಕೊಡ್ಬೇಕು ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ ಈ ಚುನಾವಣೆ ನಾವು ಪರ ಮಾಡಿ ನ್ಯಾಯಾಲಯದ ಏನ್ ಬಂದೈತಿ ಆದೇಶ ಅದನ್ನ ಎಲ್ಲಾರು ಯಾವ ಪ್ರತಿಯೊಬ್ಬ ವ್ಯಕ್ತಿನೂ ಫಾಲೋ ಮಾಡ್ಬೇಕಾಗತ್ತೆ ಇವ್ರಿಗೆ ನಾವು ಫಸ್ಟ್ ನಾವು ಇದು ನ್ಯಾಯಾಲಯದ ಆದೇಶ ಬಂದ್ಮೇಲೆ ನಾವು ಲೆಟರ್ ಬರ್ದಿದ್ವಿ ಪ್ರಾದೇಶಿಕ ಆಯುಕ್ತರು ಬೆಳಗಾವಕ್ಕೆ ಬರದ್ರೆ ನಾವು ಏನು ಹೇಳಿದ್ವಿ ಉಪಮೇಯರದ್ದು ಏನು ಚುನಾವಣೆ ಇದೆಯಲ್ಲ ಅದು ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ರಿ ನಾಮಿನೇಷನ್ ತಗೊಳ್ದಿಡದ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ರಿ ಹೇಳಿ ನಾವು ಲೆಟ್ರ್ ಬರ್ದಿದ್ವಿ ಅದಕ್ಕೆ ಅವರು ಇಲ್ಲ ನಾವು ಎಲ್ಲಿಂದ ಸ್ಟಾಪ್ ಆಗೈತಿ ಅಲ್ಲಿಂದ ನಾವು ಮಾಡ್ತೀವಿ ಅನ್ನ ಆ ಆದೇಶನವರು ನ್ಯಾಯಾಂಗ ಆದೇಶ ನಾವು ಉಲ್ಲಂಘನೆ ಮಾಡಿದಾರೆ ಅವರು ಅದನ್ನು ಸರಿಯಾಗಿ ತಿಳ್ಕೊಳ್ತೇನೆ ಪ್ರೊಸೀಜರ್ ತಮ್ಗೆ ತಿಳಿದದ್ದನ್ನ ಮಾಡಕತ್ತಾರು ಮತ್ತೊ ಒಂದು ಪಕ್ಷದ ಪರವಾಗಿ ಆಗಿ ಮಾಡಾಕತ್ತಾರ ಅವರು ಇದು ತಪ್ಪ ಅಂತ ಹೇಳಿ ನಮ್ಗೆ ಮಾತಾಡಕ್ಕೆ ಒಂದು ನಿಮಿಷ ಅವಕಾಶ ಕೊಡಿ ಸರ್ ಇದನ್ನ ನಾವು ನಮ್ಗೆ ಕನ್ಫ್ಯೂಸ್ ಐತಿ ನಾವು ನಿಮಗೆ ಕೇಳ್ಕೊಂಡು ನಮ್ಮ ನಮ್ ಸಮಸ್ಯೆನ ಬಗೆಹರಿಸಕೋಬೇಕಂದ್ರ ಅದಕ್ಕೂ ಅವಕಾಶ ಮಾಡಿಕೊಡ್ಲಿಲ್ಲ ಅವ್ರ ಮನ್ನಿಸಲೂ ಅದೇ ಆಯ್ತು ಅದನ್ನ ಕರೆಕ್ಟ್ ಆಗಿ ಅವ್ರ ಅವ್ರ ತಪ್ಪಿಗೆ ನಾವೆಲ್ಲಾ ಪನಿಷ್ಮೆಂಟ್ ಅನುಭವಿಸ್ಬೇಕಾಯ್ತು ಎರಡನೇ ಸಲ ಚುನಾವಣೆ ಮಾಡ್ಬೇಕಂದ್ರೆ ಎದಕ್ ಯಾರ ತಪ್ಪಿದು ಅವ್ರದೇ ತಪ್ಪು ಅವ್ರದೇ ತಪ್ಪು ಅದು ಅವ್ರದೇ ತಪ್ಪು ಮತ್ತೆ ಬಿಜೆಪಿ ಅವ್ರ ಏನು ಈಗ ಈಗ ಸಾಲಿವುಡ್ ಅಲ್ಲ ಅವ್ರು ಕೈ ಎತ್ತಬೇಕಂದ್ರೆ ಲಕ್ಷ ಕೊಟ್ಟು ಎತ್ತಬೇಕವ್ರು ಫಸ್ಟ್ ಇಪ್ಪ ಫಸ್ಟ್ ಕೇಳಿದಾಗ ಕೈ ಎತ್ತಿದ್ರು ಎರಡನೇ ಸಲ ಅವ್ರು ಕಾನೇ ಅಂದ್ರ ಅದ್ ಏನು ಹೇಳಿ ತಿಳ್ಕೊಳ್ದು ಅಷ್ಟು ವಿಚಾರ ಇಲ್ಲ ಅವ್ರಿಗೆ ಇನ್ನೊಂದು ವಿಚಾರ ಗೌರವ ಇರ್ತದೆ ಸದಸ್ಯರು ಜನ ನಮ್ಮನ್ನ ವಾರ್ಡ್ ಇಂದ ಆರ್ಸಿರ್ತಾರೆ ಬ್ಯಾರಿಕೇಟ್ ಹಾಕಿ ಒಂದು ಯಾವ್ದೋ ಒಂದು ಇದ್ರ ಚುನಾವಣೆ ಒಳಗಡೆ ಒಬ್ಬ ಸ್ಥಾನ ಒಂದು ಒಳ್ಳೆ ಸ್ಥಾನ ಇದೆ ಕಾರ್ಪೊರೇಷನ್ ಅಂದ್ರೆ ಬ್ಯಾರಿಕೇಟ್ ಪವಿತ್ರವಾದ ನಮ್ಮನ್ನ ಬಿಜೆಪಿ ಅವರು ಸುಮಿತ್ರಾ ಜಾಧವ್ ಅಂದ ಮೇಲೆ ಕೈ ಎತ್ತಿದ್ದಾರೆ ಅದು ಓಕೆ ಎರಡನೇ ಸಲ ಅಂದ್ರೆ ಅವ್ರು ಫಸ್ಟ್ ಒಂದನೇ ಸಲ ಎರಡನೇ ಸಲ ಅವ್ರು ಏನ್ ಹೇಳಿದ್ರು ಕೈ ಹತ್ತಬೇಕು ಮೂರ್ನೇ ಸಲ ನಾಲ್ಕನೇ ಸಲ ಕೈ ಹತ್ತಬಾರ್ದು ಆ ತರ ಮೆಂಟಲಿ ಪ್ರಿಪೇರ್ ಆಗಿ ಬಂದಿದ್ರು ಮತ್ತೆ ಅವ್ರು ಕನ್ಫ್ಯೂಸ್ ಆಗಿ ಹೆದರಿದ್ರು ಮಹಾನಗರ ಪಾಲಿಕೆಗೂಕ್ಸಾನ್ ಇದು ಎರಡನೇ ಸಲ ಎಲೆಕ್ಷನ್ ಮಾಡ್ಬೇಕಂದ್ರೆ ಎಷ್ಟು ಖರ್ಚು ಬರುತ್ತೆ ಅದಕ್ಕೂ ಲುಕ್ಸಾನ ಕೋರ್ಟ್ ದಿಂದ ಅದು ಎಷ್ಟು ಟೈಮ್ ಎಲ್ಲ ಇರ್ ನಮ್ಮ ಅಭಿವೃದ್ಧಿ ಕಾಮಗಳು ನಡೀತಿದ್ದು ನಮ್ಮ ವಾರ್ಡ್ನಾಗೆಲ್ಲ ಈಗ ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡ್ರಿ ಇದಕ್ಕೆಲ್ಲ ಕಾರಣ ಆಯುಕ್ತರು ಮತ್ತು ಬಿಜೆಪಿ ಅಂದಿದ್ದಕ್ಕೆ ಇದು ಎರಡನೇ ಸಲ ಎಲೆಕ್ಷನ್ ಮೂಲ ಹೊಣೆಗಾರರು ಪ್ರಾದೇಶಿಕ ಉಚ್ಚ ಆಯುಕ್ತರು ನಿರ್ದೇಶನ ಏನ್ ಕೊಟ್ಟಿದ್ರೆ ಹನ್ನೆರಡನೇ ತಾರೀಕು ಏನೈತಿ ಮರು ಚುನಾವಣೆ ಯಾವ್ದು ಮಾಡ್ಬೇಕಂದ್ರೆ ಮಹಾಪೌರ ಮಾಡ್ಬೇಕಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಆದೇಶ ಮಾಡಿದೆ ಅದನ್ನು ಗಾಳಿಗೆ ತೂರ್ ಬಿಟ್ಟು ಈಗ ಏನ್ ಮಾಡ್ತಾರಪ್ಪ ಅಂದ್ರೆ ಸ್ಥಗಿತಗೋಡಿಂದ ಮುಂದುವರಿಸಬೇಕು ಒಂದ ಕಡೆ ಕೋರ್ಟ್ ಏನ್ ಹೇಳ್ತದ ಅದನ್ನು ಮರ ಉಪ ಚುನಾವಣೆ ಮಾಡ್ಬೇಕಂತೇಳಿ ಚುನಾವಣೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ನಾಮಿನೇಷನ್ ಮಾಡಬೇಕು ಸ್ಕೂಟ್ನಿ ಆಗ್ಬೇಕು ತದನಂತರ ಏನೈತಿ ಕೋರಂ ಪಾಸ್ ಮಾಡ್ಬೇಕು ಹಾಜರಾತಿ ಪುಸ್ತಕದಲ್ಲಿ ಎಲ್ಲರೂ ಸದಸ್ಯರು ಸೈನ್ ಆಗ್ಬೇಕು ತದನಂತರ ಏನೈತಿ ಪರ ವಿರೋಧ ತಟ್ಟಸ್ ಅಂತ ಹೇಳಿಬಿಟ್ಟು ಚುನಾವಣೆ ಪ್ರಕ್ರಿಯೆ ಮಾಡ್ಬೇಕು ಓಪನ್ ಆಗಿ ಒಂದ್ ಪಕ್ಷದ ಪರ ಕೆಲಸ ಮಾಡ